ಈ ಐದು ಡಿಗ್ರಿ ಮುಂದೆ ಹೆಂಗ್ ಮಾತಾಡೋದು ಅಂತ ಸ್ವಲ್ಪನೂ ನಾಲೆಡ್ಜೇ ಇಲ್ಲ, ಏನೇನೋ ಮಾತಾಡುತ್ತೆ.
ನನಗ್ಯಾಕೋ ಮುಖನ ಯಾವುದೇ ಕಾರಣಕ್ಕೂ ಯಾರಿಗೂ ತೋರ್ಸ್ಬಾರ್ದು ಅನ್ನೋ ಕಾರಣದಿಂದಲೇ ಅವನು ಮಾಸ್ಕ್ ಹಾಕೊಂಡು ಮಾತಾಡೋದು ಅಂತ ಅನ್ಸತ್ತಪ್ಪ.
ಹೌದು, ಆ ಹುಡುಗನ ಅಮ್ಮ ಮಾತ್ರ ವಿಡಿಯೋ ಕಾಲಲ್ಲಿ ಬಂದಿದ್ದ, ಅಪ್ಪ ಇಲ್ವಾ?
ಅಯ್ಯೋ ಅಮ್ಮ, ಇಂಥ ವಿಡಿಯೋ ಕಾಲ್ ಎಲ್ಲ ಯಾರಾದ್ರೂ ಒಬ್ರು ಪೇರೆಂಟ್ಸ್ ಅಟೆಂಡ್ ಮಾಡಿದ್ರೆ ಸಾಕು. ಅಪ್ಪನೂ ಇರ್ಬೇಕು ಅಮ್ಮನೂ ಜೊತೆಲಿ ಇರ್ಬೇಕು ಅಂತ ಏನ್ ರೂಲ್ಸ್ ಇರಲ್ಲ. ಅಪ್ಪ ಅವರಪ್ಪ ಅದೆಲ್ಲಿ ಬಿಸ್ನೆಸ್ ಅಲ್ಲಿ ಬ್ಯುಸಿ ಇದಾರೋ ಏನೋ.
ಲೇ ಮನೋಜ, ಆ ಹುಡುಗನ್ಗೆ ಅಪ್ಪ ಇಲ್ಲ ಅಂತ ಅವ್ರ ಅಜ್ಜಿ ಅವತ್ತೇ ಹೇಳಿಲ್ವಾ?
ಓ ಆಗ ಅದಕ್ಕೆ ಅವ್ರ ಅಮ್ಮನೇ ಮಾತಾಡಿರ್ಬೇಕು. ಸಿಂಪಲ್.
ಅಲ್ಲ ಕಣೋ, ಆವತ್ತು ಅಮ್ಮ ಇಲ್ಲ ಅಪ್ಪ ಇಲ್ಲ ಅಂತ ಹೇಳ್ತಿದ್ರು, ಈಗ ನೋಡಿದ್ರೆ ಅಮ್ಮ ಇದಾರೆ ಅಪ್ಪ ಇಲ್ಲ ಅಂತ ಹೇಳ್ತೀರಾ. ಅಯ್ಯೋ, ಯಾವ್ದನ್ ನಂಬೇಕೋ ಯಾವ್ದನ್ ಬಿಡ್ಬೇಕೋ ಈ ಕಾಲದಲ್ಲಿ ಒಂದು ಅರ್ಥ ಆಗಲ್ಲಪ್ಪ.
ಕರೆಕ್ಟಾಗಿ ಹೇಳಿದೆ ಸಕ್ರೆ, ಈ ಕಾಲದಲ್ಲಿ ಯಾರನ್ನ ನಂಬಬೇಕು ಅನ್ನೋದೇ ಗೊತ್ತಾಗೋದಿಲ್ಲ.
ಅಲ್ಲ, ಆಫೀಸಲ್ಲಿ ಇದ್ರು ಸಪರೇಟ್ ಆಗಿ ಕೂತ್ಕೊಂಡು ವಿಡಿಯೋ ಕಾಲ್ ಆನ್ ಮಾಡಿರ್ತಾರೆ. ಬಟ್ ಮಾಸ್ಕ್ ಎಲ್ಲ ಯಾಕ್ ಬೇಕಾಗಿತ್ತು ಅಂತ ಅದೇ ಶ್ರುತಿ ನಾವು ಯೋಚನೆ ಮಾಡ್ತಿರೋದು.
ಛೇ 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 ಛೇ, ಇದೆಲ್ಲ ಒಂದು ಡಿಸ್ಕಷನ್. ತುಂಬಾ ಅಫಿಷಿಯಲ್ ಮೀಟಿಂಗ್ ಎಲ್ಲ ಹೀಗೆ ಆಗೋದು. ಮೋಸ್ಟ್ಲಿ ಈ ವಿದ್ಯಾವಂತರ ಜೊತೆ ಮಾತಾಡಿ ನಿಮ್ಗೆಲ್ಲ ಅಭ್ಯಾಸ ಇಲ್ಲ ಅನ್ಸುತ್ತೆ. ಏನೋ ಈ ಐದು ಡಿಗ್ರಿ ಮನೋಜನಿಂದ ಅಲ್ಪ ಸ್ವಲ್ಪ ಜ್ಞಾನ ನಿಮ್ಗೆಲ್ರಿಗೂ ಇದೆ. ಆ ಏನ್ ರೋಹಿಣಿ,
ಏನ್?
ಈಗ ಆ ಹುಡುಗಗೆ ನೀನೇ ಅಮ್ಮ.
ಏನು ಹೇಳ್ತಿದ್ಯ ಮನೋಜ ನೀನು?
ಸುಮ್ಮನೆ ಮಾತಾಗ ಹೇಳ್ದಮ್ಮ. ಆ ರೋಹಿಣಿ, ಈಗ ನೀನು ಆ ಹುಡುಗಗೆ ತಾಯಿ. ಅದೇ ದೇಶದಲ್ಲಿ ಇದೆಯಾ ಅಂತ ಅನ್ಕೋ. ಈಗ ಆ ದೇಶದ ರೂಲ್ಸ್ ಪ್ರಕಾರ ನೀನು ಮಾಸ್ಕ್ ನ ಕಡ್ಡಾಯವಾಗಿ ವೇರ್ ಮಾಡ್ಬೇಕು ಅಂದ್ರೆ ಹಾಕೋತೀಯೋ ಇಲ್ವೋ?
ಅಲ್ಲ, ನಾವ್ ಯಾಕೆ ಬೇರೆಯವ್ರ ಬಗ್ಗೆ ಇಷ್ಟೆಲ್ಲ ಡಿಸ್ಕಷನ್ ಮಾಡ್ತಾ ಇದೀವಿ?
ಹ್ಮ್
ಆ, ಮನೋಜ್ ಪಾಪ ಆ ಹುಡ್ಗನ್ ತಾಯಿಗೆ ಅದೇನ್ ತೊಂದ್ರೆ ಇದೆಯೋ ಏನೋ, ಅದು ಅಲ್ದೆ ಏನೋ ಗೊತ್ತಿಲ್ದೆ ನಮ್ಮಿಷ್ಟಕ್ ನಾವ್ ಯಾಕೆ ಮಾತಾಡ್ಬೇಕು?
ಹೌದಲ್ವಾ, ಆ ಹುಡುಗನಿಗೂ ನಮ್ಗೂ ಯಾವ ಸಂಬಂಧ ಇಲ್ಲ, ಇನ್ಯಾಕ ಆ ಹುಡುಗನ್ ತಾಯಿ ಬಗ್ಗೆ ನಾವೆಲ್ಲ ಕುತ್ಕೊಂಡ್ ಮಾತಾಡ್ತಿದೀವಿ?
ಕರೆಕ್ಟ್. ಐದು ಡಿಗ್ರಿ ಕೈ ಹಿಡಿದೋಳು ಸುಮ್ ಸುಮ್ನೆ ಮಾತಾಡಲ್ಲ, ಕರೆಕ್ಟಾಗಿ ಮಾತಾಡ್ತೀಯ. ಬಾಬಾ, ಅವ್ರೇನಾದ್ರೂ ಮಾತಾಡ್ಕೊಳ್ಳಿ, ನಮ್ ಪಣ ಹೋಗೋಣ. ಬರಮ್ಮ.
ರಜಾ, ನಿಂದು ಐದು ಡಿಗ್ರಿ ಅಲ್ಲ ಕಣೋ, ಆರು ಡಿಗ್ರಿ. ಹ್ಮ್ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ.
ಬನ್ನಿ, ಬಂದ್ಬಿಟ್ಟು ತಿನ್ಕೊಂಡು ಮಲ್ಕೊಂಬಿಡಿ, ಶುಗರ್ ಜಾಸ್ತಿ ಆಗುತ್ತೆ. ಬನ್ನಿ.
ಶುಗರ್ ಅಲ್ಲ, ಬಿ ಪಿ. ನಿನ್ ಜೊತೆಲಿ ಇದ್ದಿದ್ದಕ್ಕೆ ನಡಿ. ಕಟ್ ಮಾಡಿ.
ಲೈ, ಆ ಹುಡುಗನ್ ತಾಯಿ ಬಗ್ಗೆ ಮಾತು ಬರ್ತಿದ್ದಾಗೆ ಹಂಗೆ ಎದ್ದು ಅಪೀಟಾಗ್ಬಿಟ್ಟ ನೋಡಿದ್ಯಾ?
ಹೌದು ರೀ, ನನ್ಗೆ ಯಾಕೋ ಸರಿ ಅನ್ಸ್ತಿಲ್ಲ. ಅದಕ್ಕೆ ನಾನು ಸ್ಕೂಲ್ ಹತ್ರ ನನ್ನ ಅನುಮಾನ ನಿಮ್ ಹತ್ರ ಹೇಳ್ಕೊಂಡಿದ್ದು.
ಹಲೋ ಯಜಮಾನಮ್ಮ, ಈ ಹಾಲು ಕುಡ್ದು ಆಮೇಲೆ ಯೋಚನೆ ಮಾಡು, ಆವಾಗ ಬ್ರೈನು ಇನ್ನೂ ಸ್ಪೀಡಾಗಿ ಓಡುತ್ತೆ. ಲೇ ಬಂದ್ ಮಲ್ಕೊಳೆ.
ಏನ್ ತಮಾಷೆನಾ?
ಹ್ಮ್ ತಮಾಷೆಗಳೇ. ಲೇ ಎಲ್ರು ಹೋಗ್ ಮಲ್ಗಿ ಎರಡು ಅವರ್ ಆಗಿದೆ, ಬಂದ್ ಅವ್ ಹಾಕೊಂಡ್ ಮಲ್ಕೊಳೆ ಅಂತಂದ್ರೆ ನೀನ್ ಏನೇ ನೀನು ಮಲ್ಕೊಂಡು ಕನಸು ಕಾಣೋ ಟೈಮಲ್ಲಿ ನೀನ್ ಕುತ್ಕೊಂಡು ಯೋಚನೆ ಮಾಡ್ತಾ ಇದೀಯ. ನಿನ್ ಏನೇ ಅಷ್ಟೊಂದು ಸೀರಿಯಸ್ ಮ್ಯಾಟ್ರು? ಹ್ಮ್
ಸೀರಿಯಸ್ ವಿಷಯನೇ ರೀ.
ಅದೇ ಏನು ಅಂತ
ನನ್ನ ಅನುಮಾನ ಇವತ್ತು ಕನ್ಫರ್ಮ್ ಆಗೋಯ್ತು. ಕ್ರಿಶ್ ತಂದೆ ತಾಯಿ ಆ ಛಾಯಾ ಮತ್ತೆ ನಿಮ್ಮ ಅಣ್ಣನೇ.
ನಿಧಾನ ಕಣೆ, ಯಾಕೆ ಲೌಡ್ ಸ್ಪೀಕರ್ ಹಾಕೊಂಡು ಕೂಕೋತ್ಯಾ? ಲೇ ಇಂಥ ಮ್ಯಾಟ್ರೆಲ್ಲ ಲೀಕೇಜ್ ಆಗ್ತಿರೋ ನಲ್ಲಿ ತರ ತೊಟ್ಟಿ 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 ಹಂಗೆ ನಿಧಾನ ಕೇಳ್ಬೇಕು ಕಣೆ. ಆಯ್ತು, ಅದಂಗೆ ಇಷ್ಟೊಂದು ಖಡಕ್ ಆಗಿ ಹೇಳ್ತಾ ಇದೆಯಾ?
ಇವತ್ ನಿಮ್ಮ ಅಣ್ಣ ಆಡಿದ್ ಮಾತ್ ಕೇಳಿ. ಅವರು ಕ್ರಿಶ್ ತಾಯಿಗೆ ಎಷ್ಟು ಸಪೋರ್ಟ್ ಮಾಡ್ಕೊಂಡು ಮಾತಾಡಿದ್ರು ನೋಡಿದ್ರ ನೀವು?
ನೋಡ್ದೆ, ಎಲ್ಲ ನೋಡ್ದೆ ತಾಯಿ. ಆದ್ರೂ ಒಂದು ಮೀನ ನನಗೆ ಅರ್ಥನೇ ಆಗ್ತಾ ಇಲ್ಲ. ಅವರಿಬ್ರ ಮಧ್ಯೆ ಇನ್ನೂ ಏನಾದ್ರೂ ಕಸ್ಕ ಮಸ್ಕ ಇದ್ದಿದ್ರೆ ನಾನು ಕರ್ದ ತಕ್ಷಣ ಅವಮ್ಮ ಮಿಸುಕ್ಲಾಡ್ದೆ ಬಂದು ಸತ್ಯ ಸೊಲ್ಲಿದ್ ಯಾಕೆ? ಹ್ಮ್ ಅದು ಮೂವತ್ ಲಕ್ಷದ್ದು.
ಸಣ್ಣ ಸತ್ಯನ ಹೇಳಿ ಕ್ರಿಶ್ ಅವ್ರ ಮಗ ಅನ್ನೋ ದೊಡ್ಡ ಸತ್ಯನ ಮುಚ್ಚಿಡೋದಿಕ್ಕೆ.
ಇಲ್ಲ ಮೀನಾ, ನನಗೆ ಯಾಕೋ ಇದ್ರಲ್ಲಿ ಬೇರೆ ವಿಷಯನೇ ಇದೆ ಅಂತ ತುಂಬಾ ಅನಿಸ್ತಾ ಇದೆ.
ಬೇರೆ ಯಾವ ವಿಷಯನೂ ಇಲ್ಲ. ನಾನ್ ಸರಿಯಾಗಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಕ್ರಿಶು ಅವ್ರಿಬ್ರಿಗೂ ಹುಟ್ಟಿರೋ ಮಗುನೇ. ಆ ಮಗುನ ಚೆನ್ನಾಗ್ ನಾವೇ ಸಾಕೋಬೇಕು ಅಂತ ಮಾವನ್ ದುಡ್ಡನ್ನ ಕತ್ಕೊಂಡ್ ಹೋಗಿ ಆಕೆ ಕೈ ಕೊಟ್ಟು ಆಕೆನ ದೇಶ ದಾಟ್ಸಿದಾರೆ ನಿಮ್ಮಣ್ಣ.
ಸರಿ ಮೀನಾ, ಅದೇ ನಿಜ ಅನ್ನೋದಾದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅವಳತ್ರನೇ ಆ ದುಡ್ಡನ್ನ ವಸೂಲಿ ಮಾಡ್ಕೋತಾನೆ ಯಾಕೆ?
ಆ ದುಡ್ಡನ್ನ ವಸೂಲಿ ಮಾಡ್ಕೊಂಡಿದ್ದು ನಿಮ್ಮಣ್ಣ ಅಲ್ಲ, ಆ ರೋಹಿಣಿ. ಅದು ರೋಹಿಣಿ ಪಾರ್ಲರ್ ಅನ್ನೋದ್ ನಿಮ್ಗ್ ಗೊತ್ತಿಲ್ಲದೆ ನೀವು ಛಾಯನ ಪಾರ್ಲರ್ಗೆ ಕರ್ಕೊಂಡು ಹೋಗಿದ್ದೀರಾ. ರೋಹಿಣಿ ಅವರು ಆಕೆನ ಹೆದರಿಸಿ ಬೆದರಿಸಿ ಛಾಯನ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ದುಡ್ಡು ವಸೂಲಿ ಮಾಡ್ಕೊಂಡಿದ್ದಾಳೆ. ದುಡ್ಡು ಕೊಡ್ದೆ ಹೋಗಿದ್ರೆ ಇವ್ರ ಮಗು ಬಗ್ಗೆ ಸತ್ಯ ಎಲ್ಲ ಗೊತ್ತಾಗಿರೋದಲ್ವಾ?
ಎಲ್ಲ ಸರಿಯಾಗಿದೆ, ಆದ್ರೂ ಎಲ್ಲೋ ಏನೋ ಮಿಸ್ ಹೊಡಿತದೆ ಕಣೆ ಮೀನಾ.
ರೀ, ನಿಮ್ ಅಣ್ಣ ರೋಹಿಣಿ ಅವ್ರಿಗೆ ಮೋಸ ಮಾಡ್ತಿದ್ದಾರೆ. ಪಾಪ ರೀ ಯಾಕೆ?
ಏಯ್, ಯಾವ ಪಾಪನೂ ಇಲ್ಲ ಸುಮ್ಮನೆ. ಅದೊಂದ್ ದೊಡ್ಡ ಪಾಪಸ್ಕಳ್ಳಿ. ಕಣ್ಣು ಕಂಟಿರುವ ತರ ದೊಡ್ಡದು, ಮನಸ್ಸು ಬನ್ಸಿರುವ ತರ ಇಟೇಟ್ ಪುಟಾಣಿದು. ಒಳ್ಳೆ ಮ್ಯಾಟ್ರೇ ಇಲ್ಲ ಕಣಲೆ ಆ ಗುಂಗ್ರಮ್ ಅಂತಲೇ. ಮತ್ತೆ ಇನ್ನೊಂದೇನ್ ಗೊತ್ತೇ ನಿಮ್ಗೆ? ಹ್ಮ್ ಕ್ರಿಶು, ಛಾಯಾ ಮತ್ತೆ ಮನೋಜ ಈ ತ್ರಿಮೂರ್ತಿಗಳ ಬಗ್ಗೆ ಸರಿಯಾದ ಸಾಕ್ಷಿ ಆಧಾರ ಇಲ್ಲದೆ ಸುಮ್ ಸುಮ್ನೆ ಏನೇನೋ ಮಾತಾಡಕ್ ಹೋಗ್ಬೇಡ, ಅಜೀಬ್ ಆಗ್ಬಿಡತ್ತ ಆಮೇಲೆ.
ನಿಮ್ಗಿನ್ನೂ ಅನುಮಾನ ಇರ್ಬೋದು, ಆದ್ರೆ ನನಗ್ ಚೆನ್ನಾಗ್ ಗೊತ್ತು ಆ ಕ್ರಿಶ್ಗೂ ಈ ನಮ್ ಮನೆಗೂ ಏನೋ ಒಂದ್ ಸಂಬಂಧ ಇದ್ದೇ ಇದೆ. ಅದಾದಷ್ಟ್ ಬೇಗ ಹೊರಗಡೆ ಬರುತ್ತೆ, ನೋಡ್ತೀರಿ.
ಕಾಫಿಗೆ ಇನ್ನೊಂದ್ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿದ್ರೆ ಏನಾಗೋಗ್ತಿತ್ತು ಇವಳಿಗೆ. ಎಲ್ಲ ಅವಳ ಅಪ್ಪನ ಮನೇಲಿ ತಂದಿರೋ ತರಾನೇ ಆಡ್ತಾಳೆ.
ಅಮ್ಮ ಅಮ್ಮ
ಏ ಬಾರೋ.
ಇಲ್ಲೇ ಇದೆಯಾ ಅಮ್ಮ?
ಹ್ಮ್
ಈ ಡಯಟಿಷಿಯನ್ ಅಂತ ಹೇಳಿದ್ದಲ್ಲ, ಆ ಡಯಟಿಷಿಯನ್ ಅವ್ರು ಬಂದಿದ್ದಾರೆ.
ಹಾ ಹೌದಾ? ಕರಿ ಕರಿ ಕರಿ, ಒಳಗ್ ಕರಿ, ಒಳಗ್ ಕರಿ.
ಧಾರಿಣಿ ಧಾರಿಣಿ ಅಂತ ಕರಿತೀವಿ. ಮೇಡಮ್ ಬನ್ನಿ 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 ಮೇಡಮ್,
ಓ ಬನ್ನಿ ಬನ್ನಿ ಬನ್ನಿ. ಹಲೋ, ಬನ್ನಿ ಕೂತ್ಕೊಳ್ಳಿ.
ನಮಸ್ತೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನೇ ಕಾಫಿ ಮಾಡ್ಸ್ಕೊಂಡ್ ಬರಕ್ಕೆ ಹೇಳ್ತೀನಿ. ನಮ್ಮನೇಲಿ ಕಾಫಿ ತುಂಬಾ ಚೆನ್ನಾಗಿರುತ್ತೆ, ಸ್ಟ್ರಾಂಗ್ ಕಾಫಿ. ಯಮೀನಾ, ಹೋಗ್ ಬೇಗ ಕಾಫಿ ತಗೊಂಬಾ. ಹಂಗೆ ಇದನ್ನೆಲ್ಲ ಎತ್ಬಿಟ್ಟು ಡೈನಿಂಗ್ ಟೇಬಲ್ ಅಲ್ಲಿ ಒಂಚೂರು ಒರ್ಸು.
Don't mind, ನಂಗೆ ಕಾಫಿ ಬೇಡ.
ಕಾಫಿ ಬೇಡವಾ?
ಬೇಡ, ಆಮೇಲೆ ನೀವು ಕೂಡ ಕುಡಿಬಾರ್ದು.
ಅಯ್ಯೋ, ನಾನು ಕಾಫಿ ಕುಡಿಬಾರ್ದ?
ಬರೀ ಕಾಫಿ ಅಲ್ಲ, ಸಕ್ಕರೆ ಪದಾರ್ಥ ಯಾವ್ದು ತಿನ್ನಂಗಿಲ್ಲ, ವೆಯ್ಟ್ ಗೇನ್ ಆಗ್ತೀರಾ.
ಸಕ್ಕರೆ ಸಕ್ಕರೆಯಿಂದ ದೂರ ಇರಬೇಕು. ಕಲ್ಲು ಚಿಕ್ಕ ಬಿದ್ರೆ ಕಲ್ಲಿಂದ ದೂರ ಇರಕ್ಕಾಯ್ತದ ಮೇಡಮ್? ಆ
ನಿಮ್ ಮಾತ್ ನನಗೆ ಇಷ್ಟ ಆಯ್ತು.
ಏನ್ ಮೇಡಮ್ ಇದು? ಅಲ್ಲ, ನನ್ನ ಮಾತು ಐದು ಡಿಗ್ರಿ ಮನೋಜನ್ ಮಾತು ಇಷ್ಟ ಆಗ್ಲಿಲ್ವಾ ನಿಮ್ಗೆ? ನಿಮ್ನ ಕರೆದಿರೋದು ನಾನು, ನಿಮ್ ಜೊತೆ ಗಂಟೆಗಟ್ಟಲೆ ಚಾಟ್ ಮಾಡಿರೋದು ನಾನು, ನಿಮ್ ಜೊತೆ ಮಾತಾಡ್ಬೋದು
ಆ? ಗಂಟೆಗಟ್ಲೆನಾ?
ಗಂಟೆಗಟ್ಟಲೆ ಅಂದ್ರೆ ರೋಹಿಣಿ, ಅಬ್ಬ, ಅದೇಪ್ಪ ಈ ಡೈಟ್ ಬಗ್ಗೆ ಮ- ಮ- ಮಾತುಕತೆ ಆಡಿರೋದು ಅಂತ ಹೇಳಕ್ ಬಂದೆ.
ಲೇ ಶಾಂತಿ, ಡಯಟ್ ಮಾಡೋಷ್ಟು ದಪ್ಪ ಎಲ್ಲ ಏನಿಲ್ಲ ಕಣೆ ನೀನು. ಅದ್ ಯಾರೋ ಏನೋ ಒಂದು ಅಂತ ಯಾಕೆ ಹೀಗೆಲ್ಲ ಆಡ್ತಾ ಇದೀಯ ನೀನು?
ಅಯ್ಯೋ ನಿಜ ಅತ್ತೆ, ನೀವು ದಪ್ಪ ಇಲ್ಲ.
ಹ್ಞೂ ಕಣೆ, ನೀನು ಒಬ್ಳೆ ಕಡಿಮೆ ಇದ್ದೆ ಬಾಯ್ ಮಾಡಕ್ಕೆ. ಸುಂದ್ರಿ, ಟೇಬಲ್ ಒರ್ಸು ಅಂದೆ ತಾನೆ, ಒರ್ಸ್ತ್ಯಾ?
ಸಾರಿ ಮೇಡಮ್, ಮನೆ ಕೆಲ್ಸದವ್ರಿಗೆಲ್ಲ ಆ ಥರ ಬೈಬಾರ್ದು.
ಬರೋ ಯಾರ್ರೀ ಯಾರ್ರೀ ಮನೆ ಕೆಲಸದವರು? ಇವರು ಈ ಮನೆ ಯಜಮಾನಿ, ನನ್ ಎಂದ್ರು ಮೀನಾ ಅಂತ.
ಓ ಸಾರಿ.
ಹಾ, ಫಸ್ಟಿಂದ ದೊಡ್ಡ ದೊಡ್ಡ ತಪ್ಪು ಮಾಡಿ ಲಾಸ್ಟ್ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಸಾರಿ ಕೇಳ್ಬಿಡ್ತೀರಾ. ಅನ್ನಂಗಿಲ್ಲ ಆಡಂಗಿಲ್ಲ, ಎಲ್ಲ ಕರ್ಮದ ಕಾಂಡಗಳು.
ಸಾರಿ, ಗೊತ್ತಾಗ್ಲಿಲ್ಲ. ಏನ್ ಮಾಡ್ಕೊಂಡಿದ್ದಾರೆ ಅವರು?
ಹಾ, ಏನೇನ ಮಾಡ್ಕೊಂಡಿದ್ದಾರೆ ಬಿಡಿ, ನಿಮ್ಗೆ ಯಾಕೆ?
ರೀ, ಅವ್ರಿಗೆ ಗೊತ್ತಾಗಿಲ್ಲ ಬಿಡಿ.
ಅಯ್ಯೋ, ಅವ್ರ ಬಗ್ಗೆ ಬಿಡಿ ಮೇಡಮ್, ನೀವ್ ಹೇಳಿ ಏನ್ ಮಾಡ್ಬೇಕು ಅಂತ. ಇಲ್ಲ, ಮೀನಾ ಮಾಡ್ಕೊಡ್ತಾಳೆ.
ಪಾಪ ಇವನಿಗೆ ಇವನ ಹೆಂಡತಿಗೆ ಆಗಲ್ಲ.
ಅಯ್ಯೋ, ಕೆಲ್ಸ ಇದೆ ಅಷ್ಟೇ. ರೋಹಿಣಿ ಅವರೇ, ಎಲ್ಲರಿಗೂ ಕೆಲ್ಸ ಇದೆ, ನಿಮಗ್ ಮಾಡಕ್ ಆಗತ್ತಾ ಮಾಡಿ. ಅದನ್ ಬಿಟ್ಟು ಎಲ್ಲಾರ್ ಮೇಲೆ ಯಾಕೆ ದಬ್ಬಾಳಿಕೆ ಮಾಡೋದು? ಆ?
ಏ ರವಿ, ಯಾವ ತಿನ್ನ ಗಂಡನ ನೀನು? ಲೇ, ಹೆಂಡ್ತಿನ ಕಂಟ್ರೋಲ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋ.
ಲೋ ಮನೋಜ, ಫಸ್ಟ್ ಆ ಕೆಲ್ಸ ನೀನ್ ಮಾಡು, ಆಮೇಲೆ ಬಂದ್ ನನ್ಗೆ ಹೇಳತ್ತಾ?
ಅಯ್ಯೋ, ಈ ಮನೇಲಿ ಸ್ವಲ್ಪನೂ ಶಾಂತಿನೇ ಇಲ್ಲ.
ಶಾಂತಿ ಇರೋ ಮನೆ ಹೀಗೆ ಇರುತ್ತೆ ಕಣೆ. ನಡ್ಸು ನಡ್ಸು, ಹ್ಮ್ ಜಮಾಯಿಸು.
Okay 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 cool. ನೋಡಿ, ಡೈಲಿ ಏನ್ ತಿನ್ಬೇಕು, ಎಷ್ಟ್ ತಿನ್ಬೇಕು, ಯಾವಾಗ ತಿನ್ಬೇಕು ಅಂತ ನಾನು ಹೇಳ್ತೀನಿ ನಿಮ್ಗೆ.
ಏನು ಯಾವಾಗ ಎಷ್ಟು ಅಂತ ಹೇಳೋದ್ರ ಜೊತೆಗೆ ತಿನ್ಬೇಕು ಅನ್ನೋ ಒಂದ್ ಪದ ಹೇಳಿದ್ರಲ್ಲ, ಅಷ್ಟು ಸಾಕು. ಏನ್ ಏನ್ ತಿನ್ಬೇಕು?
ಮೂರ್ ಮೂರ್ ಹೊತ್ತು ಮೂರ್ ಮೂರ್ ಕೆಜಿ ಗೊಬ್ಬರ. ಅವ್ರು ಹೇಳ್ತಾರೆ, ಕೇಳಿಸ್ಕೊ ಒಂದೇ ಅಷ್ಟೇ.
ನೋಡಿ, ಮೊದಲನೇ ವಾರದ್ದು ಏನ್ ತಿನ್ಬೇಕು ಅನ್ನೋದನ್ನ ನಾನೇ ಕೊಡ್ತೀನಿ, ತಗೊಳ್ಳಿ.
ಆ, ಕೊಡಿ ಕೊಡಿ.
ಏ ಮನೋಜ, ನಿಂಗ ನನಗೆ ಕಣೋದು.
ಮೇಡಮ್, ಮೊದಲನೇ ವಾರದ್ದು ಕೊಟ್ರಿ, ಎರಡನೇ ವಾರದ್ದು?
ಕಂಟಿನ್ಯೂ ಕಂಟಿನ್ಯೂ.
ಬೆಳಗ್ಗೆ ಏಳು ಗಂಟೆಗೆ ಸನ್ಫ್ಲವರ್ ಸೀಡ್ಸ್ನ ಸ್ಮೂತಿಗೆ ಹಾಕೊಂಡು ಕುಡಿಬೇಕು.
ಸೆವೆನ್ ಫಿಫ್ಟೀನ್ ಇಂದ ಏಟ್ ಓ ಕ್ಲಾಕ್ ತನಕ ಸ್ಟ್ರಿಕ್ಟ್ ಆಗಿ ವಾಕ್ ಮಾಡ್ಬೇಕು. ಕೈಲಾದ್ರೆ ಯೋಗ,
ಆಗ್ಲಿಲ್ಲ ಅಂದ್ರೆ ರೋಗ.
ಎಂಟು ಗಂಟೆಗೆ ಮೆಡಿಟೇಷನ್ ಶುರು ಮಾಡಿ. ಏಟ್ ತರ್ಟಿಗೆ ಓಟ್ಸ್ ಮಿಲ್ಕ್ ತಗೋಬೇಕು.
ಓಟ್ಸ್ ಓಡ್ಸೋದಲ್ಲ, ಓಟ್ಸ್. ನಮಗಂತೂ ಆಹಾ, ಅಮೀನ ಮಾಡೋ ದೋಸೆ, ಅದಕ್ಕೆ ಬಿಸಿ ಬಿಸಿ ತುಪ್ಪ, ಎಮ್ಮೆ ತುಪ್ಪ. ಆ
ಲೆವೆನ್ ಓ ಕ್ಲಾಕಿಗೆ ಫ್ರೂಟ್ಸ್ ತಗೊಂಡು ಮನೇಲಿ ಹತ್ತು ನಿಮಿಷ ವಾಕ್ ಮಾಡ್ಬೇಕು.
ಹತ್ತು ನಿಮಿಷ ಮಾಡ್ತೀಯೇನೆ?
ನೋಡಿ, ಮಧ್ಯಾಹ್ನ ಒಂದ್ ಗಂಟೆಗೆ ರೆಡ್ ರೈಸ್, ಹಾಗೆ ಬೇಳೆ ಹಾಕಿರುವಂತಹ ದಾಲ್ ಮತ್ತೆ ಅರ್ಧ ಪೀಸ್ ಪಪಾಯ ತಿನ್ಬೇಕು. ಇಷ್ಟ್ ಮಾಡಿದ್ರೆ ತ್ರೀ ಮಂತ್ಸ್ ಅಲ್ಲಿ ಸೆವೆನ್ ಟು ಏಟ್ ಕೆಜಿ ಸಣ್ಣ ಆಗ್ತೀರಾ.
ಹ್ಮ್ ಏಳು ಕೆಜಿ ಕಮ್ಮಿ ಆಗೋದಕ್ಕೆ ಇಷ್ಟೆಲ್ಲ ಕಸರತ್ ಮಾಡ್ಬೇಕು. ಆ, ಅಲ್ಲ, ಈ ಆರೆ ಎತ್ಕೊಂಡು ಗಾರೆ ಕೆಲಸ ಮಾಡಿದ್ರೆ ಸ್ಲಿಮ್ ಆಗಿ ಟ್ರಿಮ್ ಆಗಿರ್ತಾರಪ್ಪ. ಆಯ್ತು, ಇರ್ಲಿ ಬಿಡಿ. ಆ, ಅಂದಂಗೆ ಇದಕ್ಕೆಲ್ಲ ಎಷ್ಟು ರೂಪಾಯಿ ಆಯ್ತದೆ ಮೇಡಮ್?
ಬರೀ ಮೂರುವರೆ ಸಾವಿರ ಅಷ್ಟೇ.
ಬರೀ ಮೂರುವರೆ ಸಾವಿರನೇ? ಶಬಾಷು ಶಬಾಷು.
ಲೇ ಲೇ ಬೇಡ ಬೇಡ, ಯಾಕ ವರಿ ಮಾಡ್ತೀಯ ಲೇ? ನಮ್ಮ ಅಮ್ಮನ್ಗೋಸ್ಕರ ನಾನೇ ಪೇ ಮಾಡ್ತೀನಿ ಬಿಡ, ತಿಂಗ್ಳಿಗೆ ಒಂದ್ಸಲ ಅಲ್ವಾ?
ಇದು ವಾರ ವಾರ ಮನೋಜ್.
ವಾರ ವಾರನಾ?
ಜೊತೆಗೆ ನನ್ನ fees four thousand five hundred
Four thousand five hundred ಅಂದ್ರೆ ವಾರಕ್ಕೆ ಎಂಟು ಸಾವಿರ, ತಿಂಗಳಿಗೆ ಮೂವತ್ತೆರಡು ಸಾವಿರ. ಅಯ್ಯಯ್ಯೋ,
ಮೂರ್ ತಿಂಗಳಿಗೆ ತೊಂಬತ್ತಾರು ಸಾವಿರ.
ಹತ್ತತ್ರ ಒಂದು ಲಕ್ಷ. ಅಯ್ಯೋ ಶಿವನೇ ಗೋವಿಂದ ನಾರಾಯಣ ವಾಸುದೇವ ಶ್ರೀ.
ಜಸ್ಟ್ ನಾಲ್ಕೇ ನಾಲ್ಕು ಇಂಚು ದೂರ ಆಟೆಯ.
ಆ, ಸರಿ ಸರಿ, ಆ, ನಾನೇ ಪೇ ಮಾಡ್ತೀನಿ ಬಿಡಿ.
ಮನೋಜ, ಹಾರ್ಟ್ ಇರೋ ಜಾಗದಲ್ಲಿ ಇದೆಯಾ ಅಥವಾ ಶಿಫ್ಟ್ ಆಗ್ಬಿಡ್ತಾ ಮಗನೇ?
ಆ, ಸರಿ ಸರಿ, ಅಮ್ಮಂಗೋಸ್ಕರ ತಾನೇ ನಾನೇ ಪೇ ಮಾಡ್ತೀನಿ.
ಹ್ಮ್.
ಅಮ್ಮಂಗೆ ಡೈಟಿಷಿಯನ್ ಹೇಳಿದ್ರಲ್ಲ, ಅದೆಲ್ಲ ಡೈಲಿ ಕರೆಕ್ಟಾಗಿ ಮಾಡ್ಕೊಡ್ಬೇಕು. ಒಂದು ಚೂರು ಹೆಚ್ಚು ಕಡಿಮೆ ಆದ್ರೆ ಗೊತ್ತಲ್ಲ ನನ್ ಬಗ್ಗೆ.
ಏನೋ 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 ಗೊತ್ತಿಲ್ಲ.
ಏ ನೀವು ಸುಮ್ಮನೆ ನಿಂತ್ಕೊಳ್ರಿ. ಮೇಡಮ್, ಇದನ್ನ ನೀವು ದಿನ ಮಾಡೋ ಹಾಗಿದ್ರೆ ನೀವೆಷ್ಟು ಚಾರ್ಜ್ ಮಾಡ್ತೀರಾ?
ನಾನಾದ್ರೆ ಜನರಲ್ ಆಗಿ ಐನೂರು ರೂಪಾಯಿ ತಗೋತೀನಿ.
ನಾನು ಮನೆ ಕೆಲಸ ಎಲ್ಲ ಮಾಡಿ, ಇವ್ರ ಕೆಲಸ ಎಲ್ಲ ಮಾಡಿ, ಎಕ್ಸ್ಟ್ರಾ ಕೆಲಸ ಮಾಡ್ಬೇಕು. ಆ ಒಂದ್ ದಿನಕ್ಕೆ ಏಳ್ನೂರ ಐವತ್ತು ರೂಪಾಯಿ ತಗೊಂತೀನಿ.
ಆ ಲೊಟ್ಟೆ, ದಿನಕ್ಕೆ ಏಳ್ನೂರ ಐವತ್ತು ರೂಪಾಯ?
ಹ್ಞೂ ಕಣ, ನಿನಗೋಸ್ಕರ ಪುಗ್ಸಟ್ಟೆ ದುಡಿಯೋಕ್ಕಾಗುತ್ತಾ?
ಏನಪ್ಪ ನೀನು? ಅಲ್ಲ, ಹುಡುಗಿಗೆ ಅಮ್ಮನ ಮೇಲೆ ಅಷ್ಟು ಪ್ರೀತಿ ಬೇಡವಾ? ಋಣ ಋಣ ಬೇಕು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟನು ಇದೇ ಮನೆ ತಾನೇ ಮಾಡೋದು.
ಹ್ಮ್.
ಇದಕ್ಕೆಲ್ಲ ನೀವು ದುಡ್ಡು ಕೊಡುವಾಗಿದ್ರೆ ನಿನ್ ಸಂಪಾದನೆ ಎಲ್ಲ ಅವನಿಗೆ ಕೊಡ್ಬೇಕಣ.
ಹ್ಮ್.
ಏಯ್, ಅಷ್ಟು ದುಡಿತಾ ಇದ್ದಾಳೆ ಅವಳು.
ದುಡಿತಾ ದುಡಿತಾ ಇದ್ದಾಳೆ. ಹ್ಮ್, ಮುನ್ನೂರು ರೂಪಾಯಿ ಕೊಡ್ತೀನಿ, ಅದ್ರ ಮೇಲೆ ಕೇಳ್ಬಾರ್ದು.
ಓಕೆ, ನೀವು ಮಾತಾಡ್ಕೊಳ್ಳಿ, ನಾನು ಹೊರಡ್ತೀನಿ. Thank you.
ಸರಿ ಸರಿ, ಅಬ್ಬ, ಏನಾದ್ರು ಬೇಕಂದ್ರೆ ಮತ್ತೆ ಕಾಲ್ ಮಾಡ್ತೀನಿ.
Sure.
ಬಾಯ್ ಬಾಯ್.
ಶಾಂತಿ, ಅವಳು ಯಾರೋ ಹಿಂದಿ ಹೀರೋಯಿನ್ ಇದ್ದಾಳಲ್ಲ, ಸಣ್ಣಕ್ಕೆ ಸ್ಲಿಮ್ ಆಗಿ, ಅವಳು ಅನ್ಕೊಂಬಿಟ್ಟೇನೆ.
ನೀನು ಹಾಗಾಗ್ಬೇಕು ಅಂದ್ರೆ ಈ ಅಮ್ಮ ಹೇಳಿದ್ಲಲ್ಲ, ಅದಕ್ಕಿಂತ ಒಳ್ಳೆ ಐಡಿಯಾ ಕೊಡ್ಲಾ?
ಹಾ ಹಾ
ಈ ಮೆಟ್ರೋಗೆ ಮೇಲಕ್ಕೆ ಕಬ್ಬಣ ತಗೊಂಡೋಗಿ ಕೆಲಸ ಮಾಡ್ತಾರಲ್ಲ, ಬಾರ್ ಬೆಂಡಿಂಗ್ ಕೆಲಸ, ಆ ಕೆಲಸ ಮಾಡೆ, ಅದಕ್ಕಿಂತ ಸ್ಲಿಮ್ ಆಗ್ಬಿಡ್ತೀಯ.
ಹಾ ಹಾ ಯಾಕೋ ಯಾಕೋ ಹಂಗಾಗದ್ ನೀನು?
ಯಾಕೋ ಹಂಗಾಗ್ತೀರಿ? ಬೇರೆ ತರ.
ಏಯ್, ಯಾಕ ಯಾಕ ನಗದು? ಸುಮ್ಮನೆ ನಿಂತ್ಕೊಳ್ಳೋ. ಅಮ್ಮ, ಇವ್ರ ಬಗ್ಗೆ ಎಲ್ಲ ನೀನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಮಾಡಮ್ಮ ಮಾಡಮ್ಮ ನೀನು ಡಯಟ್, ನಾನು ನಾನು ನಿನ್ ಜೊತೆ ಇರ್ತೇನೆ.
ಮನೋಜ ಮನೋಜ, ಚೆನ್ನಾಗಿ ಯೋಚನೆ ಮಾಡು. ನಾಳೆ ದಿವಸ ನೀನೇನಾದ್ರೂ ಇವಳೆದುರು ಕೂತ್ಕೊಂಡು ಬೆಣ್ಣೆ ತುಪ್ಪ ಎಲ್ಲ ಹಾಕಿರೋ ದೋಸೆನ ಕಬಳಿಸ್ಬೇಕಾದ್ರೆ ಇವಳು ಅದನ್ನ ತಡಿಯಕ್ಕಾಗದೆ ನನಗಾಗಲ್ಲಪ್ಪ, ನನ್ನ ಜೊತೆ ನೀನು ಸೇರ್ಕೊಂಡ್ಬಿಡಿದ್ರೆ ನೀನು ಅನುಭವಿಸ್ಬೇಕಾಗತ್ತೆ, ಹುಷಾರು.
ಏ, ಏನೇನು ಹೇಳ್ಬೇಡ, ಸುಮ್ಮನಪ್ಪ ನೀನು.
ಏ, ಹಸು ಜಾಸ್ತಿ ಆದ್ರೆ ನಿನ್ನೆ ತಿನ್ಬಿಡ್ತಾಳ ಕಣ ಅವಳು.